ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಎರಡು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಎರಡು ಪ್ರೋಮೋದಲ್ಲಿ ಒಂದು ಆಸ್ it is ಗಿಲ್ಲಿದೊಂದಿದೆ, ಇನ್ನೊಂದು ಬಂದ್ಬಿಟ್ಟು ರಕ್ಷಿತ್ ಅವ್ರದ್ದಿದೆ. ರಕ್ಷಿತ್ ಅವರು ತುಂಬಾ ಕ್ಯೂಟ್ ಆಗಿ ಮಾತಾಡಿದ್ದಾರೆ ಆ ಪ್ರೋಮೋದಲ್ಲಿ. ಅಂದ್ರೆ ಅವರು ಆ ಮದುವೆ ಆಗೋ ಗಂಡು ಯಾವ ರೀತಿ ಇರ್ಬೇಕಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ರಜತ್ ಅವರಿಗೆ ಮತ್ತು ತ್ರಿವಿಕ್ರಮ್ ಅವ್ರಿಗೆ ಎಲ್ಲ ಹೇಳ್ತಾ ಇದ್ದಾರೆ. ಯಾವ ರೀತಿ ಎಲ್ಲ ಕ್ಯೂಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಸಖತ್ತಾಗಿ ಇಷ್ಟ ಆಗುತ್ತೆ ಆ ಪ್ರೋಮೋ. ಆ ಪ್ರೋಮೋದಲ್ಲಿ ಏನಿದೆ ಅಂತೆಲ್ಲ ಮಾತಾಡಕ್ ಏನಿಲ್ಲ ಗುರು. ರಕ್ಷಿತ್ ಅವರು ಹೇಳ್ತಾ ಇದ್ದಾರೆ ಏನಂತಂದ್ರೆ, ನಾನು ಮದುವೆ ಆಗೋ ಗಂಡು ಹಳ್ಳಿ ಹುಡುಗ ಆಗಿರ್ಬೇಕು, ಅವರು ದಿನಾ ಕೆಲಸ ಮಾಡ್ತಾರ, ಅದನ್ನೆಲ್ಲ ನಾನು ಬ್ಲಾಗ್ ಮಾಡ್ತಿರ್ಬೇಕು, ಬ್ಲಾಗ್ ಮಾಡೋಕ್ಕೆ ನಂಗೆ ಹೆಲ್ಪ್ ಆಗಬೇಕು, ಅವ್ರು ಸುಮ್ಮನೆ ಮಾಡೋ ಕೆಲಸಗಳನ್ನ ವಿಡಿಯೋ ಮಾಡ್ಬಿಟ್ರೆ ಸಾಕು, ನಂಗೆ ಬ್ಲಾಗ್ ಎಲ್ಲ ಆಗ್ಬಿಡ್ಬೇಕು, ಆ ರೀತಿ ಇರಬೇಕು, ಹಳ್ಳಿ ವಾತಾವರಣ ಇರಬೇಕು, ರೈತ ಆಗಿರ್ಬೇಕು, ರೈತರನ್ನೇ ಮದುವೆ ಮದುವೆ ಆಗ್ತೀನಿ, ಯಾಕೆಂದ್ರೆ ಅವ್ರ ಕೆಲಸ ಜಾಸ್ತಿ ಇರುತ್ತೆ, ಆ ಟೈಮಲ್ಲಿ ನಾನೆಲ್ಲ ಈಸಿಯಾಗಿ ಬ್ಲಾಗ್ ಎಲ್ಲ ಮಾಡ್ಬೋದು ಅಂತ ನಮ್ಮ ರಕ್ಷಿತ್ ಅವರು ತುಂಬಾ ಕ್ಯೂಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ರಕ್ಷಿತ್ ಅವ್ರಿಗೆ, ಸಾರಿ ರಜತ್ ಅವ್ರಿಗೆ. ಆ ಟೈಮಲ್ಲಿ ಒಂದು ವೇಳೆ ನಿಮ್ಮ ರೈತ ಮದುವೆ ಆದ್ಮೇಲೆ, ಸಾರಿ ರೈತ ಆಗಿರ್ಬೋದು, ಒಬ್ಬ ವ್ಯಕ್ತಿ ಆಗಿರ್ಬೋದು, ಮದುವೆ ಆಗ್ತಾರೆ, ಮದುವೆ ಆದ್ಮೇಲೆ ಏನಾದರೂ ಅವಾಯ್ಡ್ ಮಾಡಿದ್ರೆ, ಅಂದ್ರೆ ನೀವು ಬ್ಲಾಗ್ ಎಲ್ಲ ಮಾಡಬಾರ್ದು, ವಿಡಿಯೋ ಮಾಡಬಾರ್ದು, ಮೊಬೈಲ್ ನೋಡಬಾರ್ದು ಅಂತ ಏನಾದರೂ ಕಂಡೀಷನ್ ಹಾಕಿದ್ರೆ ಅವಾಗ ನೀವೇನ್ ಮಾಡ್ತೀರಾ ಅಂತೆಲ್ಲ ಕ್ವಶನ್ ಮಾಡ್ತಾರೆ. ಆ ಟೈಮಲ್ಲಿ ರಕ್ಷಿತಾ ಬಂದು ಸಕ್ಕಾಗ ಸಖತ್ತಾಗಿ ಉತ್ತರ ಕೊಡ್ತಾರೆ. ಏನ್ ಗೊತ್ತಾ, ನಾನು ಬ್ಲಾಗ್ ಮಾಡಬೇಡ, ಮೊಬೈಲ್ ಮುಟ್ಬೇಡ ಅಂತ ಹೇಳಿದ್ರೆ ಅವ್ರು ಅವ್ರ ಇಷ್ಟ, ನಾನು ನನ್ನ ಇಷ್ಟ ಅಷ್ಟೇ ಕತ್ತಮ್ ಅಂತಾಳೆ. ಅಂದ್ರೆ ಯಾವ ಲೆಕ್ಕಕ್ಕಂದ್ರೆ ಗಂಡನ್ನೇ ಬಿಟ್ಬಿಡ್ತೀನಿ ನಾನು, ಬ್ಲಾಗ್ ಮಾಡೋದು ಬೇಡ ಅಂದ್ರೆ ಗಂಡನ್ನೇ ಬಿಟ್ಬಿಡ್ತೀನಿ ಅಂತೆಲ್ಲ ಹೇಳ್ತಾಳೆ. ಇಲ್ಲ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರೋನೇ ನಾನು, I mean ನನ್ನನ್ನು, ನನ್ನ ವ್ಯಕ್ತಿತ್ವನ, ನಾನು ಮಾಡೋ ಒಂದು ವೃತ್ತಿನ ಎಲ್ಲ ಗೌರವಿಸೋ ನಾನು ಮದುವೆ ಆಗ್ತೀನಿ. ಒಂದು ವೇಳೆ ಬೈ ಚಾನ್ಸ್ ಏನಾದರೂ ಬೇಡ ಅಂತ ಮದುವೆ ಆದ್ಮೇಲೆ ಏನಾದರೂ ಬೇಕಾದ್ರೆ ಹೇಳ್ದೆ ಅವ್ರನ್ನ ದೂರನೇ ತಳ್ಬಿಡ್ತೀನಿ, ನಾನು ಬೇಡ ಬೇಡ ಅಂತೇಳಿ ನಮ್ಮ ರಕ್ಷಿತ್ ಅವರು ತುಂಬ ಕ್ಯೂಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಇನ್ನೊಂದು ಬಂದ್ಬಿಟ್ಟು ನಮ್ಮ ಗಿಲ್ಲಿ ಅವ್ರು ಬಂದಿದೆ. ಸೇಮ್ ನಾನು ತುಂಬ ಸಲ ಹೇಳಿದ್ದೀನಿ, ಮೊನ್ನೆ ನಿನ್ನೆ ಮಾರ್ನಿಂಗ್ ಟು ಈವ್ನಿಂಗ್ ಲೈವಲ್ಲಿ ಹೇಳಿದ್ದೆ, ಮತ್ತೆ ಮಿಡ್ ನೈಟಲ್ಲೂ ಹೇಳಿದ್ದೆ. ಕಿಲ್ ಗಿಲ್ಲಿ ಅವರು ತುಂಬಾ ಬೇಜಾರಲ್ಲಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ಬೇಜಾರಾಗಿದ್ದಾರೆ. ಯಾಕೆಂದ್ರೆ ಅಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತಾರೆ ಗಿಲ್ಲಿ, ಏನ್ ಗೊತ್ತಾ, ನಾವು ನಾವು ಮನೆಯವ್ರ ಜಗಳ ಆಡಿದ್ರೆ ಏನ್ ಅನ್ಸಲ್ಲ, ಬೇರೆಯವ್ರು ಬಂದು ಮನೆಯವ್ರನ್ನ ನೋಯಿಸೋದು, ಮನೆಯವ್ರನ್ನ ಅನ್ನೋದು, ಅದು ನನ್ನಿಂದ ಆಗ್ತಾ ಇದೆ ಅಂದ್ರೆ ನಾನು ಆ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಇರ್ತೀನಿ ಅಂತ ಗಿಲ್ಲಿ ಹೇಳ್ತಾರೆ. ಆ ಒಂದು ಮನ್ ಆ ಒಂದು ಮಾತು ಸಾಕು ಎಲ್ಲರ ಹೃದಯನ ಗೆಲ್ಲಕ್ಕಂತ ಹೇಳ್ಬೋದು. ಯಾಕೆಂದ್ರೆ ನಾವು ಮನೆ ಮನೆಯವ್ರ ಜಗಳ ಆಡಿದ್ರೆ ಏನ್ ಅನ್ಸಲ್ಲ, ಯಾರೋ ಬೇರೆಯವ್ರ ಹೊರಗಡೆಯಿಂದ ಬಂದು ನಮಗೇನಾದ್ರು ಅಂದ್ರೆ ನಮ್ಮ ಮನೆ ನಮ್ಮ ಮನೆಯವ್ರನ್ನ ಯಾರಾದ್ರೂ ಏನಾದ್ರು ಅಂದ್ರೆ ತುಂಬಾ ನೋವಾಗುತ್ತೆ. ಎಕ್ಸ್ಪೆಷಲಿ ನನ್ನಿಂದ ಅದು ಆಗ್ಬಾರ್ದು ಅಂತ ಹೇಳಿ ಆ, ಗಿಲ್ಲಿ ಅವರು ಅದಂತಾರೆ. ಡೈಲಾಗ್ ಸಖತ್ತಾಗಿದೆ ಗುರು ಅಂತ ಹೇಳ್ಬೋದು. ಇನ್ನು ಈ ಪ್ರೋಮೋದಲ್ಲಿ ಏನಂದ್ರೆ ಆ, ಅಭಿಷೇಕ್ ಅವರು ಗಿಲ್ಲಿ ಮಾತಾಡ್ಬೇಡ, ಗಿಲ್ಲಿ ಕ್ಯಾರೆಕ್ಟರ್ ಇರು, ಗಿಲ್ಲಿ ಆ ರೀತಿ ಮಾಡ್ಬೇಡ, ಗಿಲ್ಲಿ ಈ ರೀತಿ ಮಾಡ್ಬೇಡ ಅಂತ ಹೇಳ್ತಾ ಇದ್ದಾರೆ. ಸರ್, ನೀವೊಂದು ಮ್ಯಾನೇಜರ್ ಆಗಿ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಗೆಸ್ಟ್ಗಳು ಏನಾದ್ರೂ ವರಸ್ಟಾಗಿ ಬಿಹೇವ್ ಮಾಡಿದ್ರೆ ಸ್ಟ್ಯಾಂಡ್ ತಗೋಬೇಕಾಗಿದ್ದು ನೀವೇ.
ನೀವನೇ ಆ ಕೆಲಸ ಮಾಡ್ತಿಲ್ಲ. ಅಲ್ಲಿ ಅಧಿಕಾರ ಇರೋದು ರ- ಯಾರಿಗೆ? ಅಭಿಷೇಕ್ ಅವ್ರಿಗೊಬ್ಬರಿಗೆ. ಯಾಕಂದ್ರೆ ನಮ್ಮ ಹೋಟೆಲಲ್ಲಿ, ನಮ್ಮ ಒಂದು ಬಿ ಬಿ ಪ್ಯಾಲೇಸ್ ಅಲ್ಲಿ ಅಂತ ರೂಲ್ಸ್ ಎಲ್ಲ ಇಲ್ಲ, ನಾವು ಮಾಡೋದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳೋ ಅಧಿಕಾರ ಅಭಿ ಅವ್ರಿಗಿದೆ. ಆದ್ರೆ ಅಭಿ ಅವ್ರು ಹೇಳಲ್ಲ, ಅದು ನಾವು ಏನು ಮಾಡೋಕ್ಕಾಗಲ್ಲ. ಬಟ್ ತುಂಬಾ ನೆಗೆಟಿವಿಟಿ ಆಗಿದೆ ಗಿಲ್ಲಿ ಅವ್ರಿಗೆ, ಇಲ್ಲ ಅಂತಲ್ಲ. ಯಾಕಂದ್ರೆ ಅವ್ರ ಫ್ಯಾಮಿಲೀಸ್ ಎಲ್ಲ ಶೇರ್ ಮಾಡಿದ್ದಾರೆ. ಮಂಜು ಅವರ ಫ್ಯಾಮಿಲಿ ಆಗಿರ್ಬೋದು, ಇನ್ನೂ ಕೆಲವೆಲ್ಲ ಫ್ಯಾಮಿಲಿ ಎಲ್ಲ ಶೇರ್ ಮಾಡಿದ್ದಾರೆ. ಕೆಲವರಾದ್ರೆ ಇನ್ಸ್ಟಾಗ್ರಾಮ್ ಆಫ್ ಮಾಡ್ಕೊಂಡಿದ್ದಾರೆ ಕಮೆಂಟ್ಗಳನ್ನ. ಆ ರೀತಿ ಆಗಿದೆ. ಒಂದಂತೂ ಸತ್ಯ, ಬಿಟ್ಟಿ ಪಾಪ್ಯುಲರ್ ಸಿಕ್ಕಿದೆ ಯಾರಿಗೆ? ನಮ್ಮ ಗಿಲ್ಲಿ ಅವ್ರಿಗೆ ಅಂತ ಹೇಳ್ಬೋದು. ಸಾರಿ, ಅಂದ್ರೆ ಫ್ಯಾನ್ಸ್ ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇವ್ರು ಮಾಡೋ ಕೆಲಸಗಳಿಗೆ ಇನ್ನೂ ಜಾಸ್ತಿ ಆಗಿ ಸಿಕ್ಕಿದೆ. ಸಿ, ನೆಗೆಟಿವ್ ಆಗಿರ್ಬೋದು, negative or positive, Bigg Boss ಮನೇಲಿ ಒಂದೇ ವಾರ ಪಾಸಿಟಿವ್ ಇರುತ್ತೆ, ಇನ್ನೊಂದು ವಾರ ನೆಗೆಟಿವ್ ಇರುತ್ತೆ. ಅದ್ರ ಬರೋ ತಲೆನೇ ಕೆಡ್ಸ್ಕೊ ಅವಶ್ಯಕತೆನೇ ಇಲ್ಲ. ಕಾರಣ ಏನಂದ್ರೆ ಒಂದು ಸಂಡೇ ಎಪಿಸೋಡ್ ಸಾಕು ಗಿಲ್ಲಿಗೆ ಪಾಸಿಟಿವ್ ಆಗೋಕ್ಕೆ, ಆ ರೀತಿ ಇರುತ್ತೆ, ಓಕೆನಾ? ಅದನ್ನ ಇವರು ಸಖತ್ತಾಗಿ ಬಂದು ರೋದನೆ ಮಾಡಿ, ಟಾರ್ಗೆಟ್ ಕೊಟ್ಟು, ಟಾರ್ಚರ್ ಮಾಡಿ, ಸಿಂಪತಿ ಬಂದು ಎಲ್ಲ ಫ್ಯಾನ್ಸ್ ಎಲ್ಲ ವೈರಲ್ ಮಾಡಿ, ಇವ್ರು ಮಾಡಿರೋ ಕಾರಣಕ್ಕೆ ಎಲ್ಲೋ ಸ್ವಲ್ಪ ಅವಿತಿದ್ರು ಫ್ಯಾನ್ಸ್ ಎಲ್ಲ ಒಂದೇ ಸಲ ಬೂಮ್ ಆಗಿ ಹಂಗೆ ಬೂಮ್ ಅಂತಾರ ಹೊರಗಡೆ ಬಂದ್ರು ಫ್ಯಾನ್ಸ್ ಅಂತಾನೆ ಹೇಳ್ಬೋದು. ಆ ರೀತಿಯಾಗಿ ಸಖತ್ತಾಗಿ ಸಿಗ್ತಾ ಇದೆ, ಸಪೋರ್ಟ್ ಸಿಗ್ತಾ ಇದೆ ಗಿಲ್ಲಿ ಅವರಿಗೆ. ಸಿ, ಈ ಪ್ರೋಮೋ ನೋಡಿದಾಗಂತೂ ತುಂಬಾ ಬೇಜಾರು ಆಯ್ತು. ಕಾರಣ ಏನಂದ್ರೆ ಮಾತಾಡಕ್ ಬಿಡಲ್ಲ ನನಗೆ, ಮಾತು ಮಾತಾಡಕ್ಕೆ ಅವಕಾಶ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕಂತ ಬಿಗ್ ಬಾಸ್ ಮೇಲೆ ಅಂತ ಗಿಲ್ಲಿ ರೋದನೆ ಅವರು ಅವರ ಒಂದು ಫೀಲಿಂಗ್ಸ್ ನ ಹೇಳ್ಕೊಂತ ಇದಾರೆ. ಅದರಲ್ಲಿ ಎಸ್ಪೆಷಲಿ ನಮ್ಮ ಅಶ್ವಿನಿ ಗೌಡ ಅವರು, ಬಾ ಕುತ್ಕೋ ಗಿಲ್ಲಿ, ನನ್ನ ಪಕ್ಕದಲ್ಲಿ ಕುತ್ಕೋ ಬಾ, ಇವತ್ತಾದ್ರೂ ಕುತ್ಕೋ ಬಾ ನನ್ನ ಪಕ್ಕದಲ್ಲೆಲ್ಲ ಕೂರಿಸ್ಕೊಂಡು ಅವ್ರಿಗೆ ಸಮಾಧಾನ ಮಾಡ್ತಾರೆ. ಏನ ಯಾರಾದ್ರೂ ಏನಾದ್ರು ಅಂದ್ರೆ ನಾನು ಬರ್ತೀನಿ, ನಾನು ಮಾತಾಡ್ತೀನಿ, ಏನಾದ್ರೂ ನಿನಗೆ ತುಂಬಾ ಹೆವಿ ಅಂದ್ರೆ ಇಬ್ಬರು ರೇಟಲ್ಲಿ ಸರ ಸಪ್ಲೈಸ್ ಇಬ್ರೇ ತಾನೆ, ನಿಂಗೆ ಏನಾದ್ರು ಕರೆದ್ರೆ ನೀನೇನು ಮಾಡಿದ್ರೆ ಸ್ವಲ್ಪ ಹುಷಾರಲ್ಲ ಅಂತ ಹೇಳಿ ಕೂತ್ಕೋ, ನಾನು ಹೋಗಿ ಅವ್ರಿಗೆ ಸಪ್ಲೈ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ಕೆಲಸ ಮಾಡ್ತೀನಿ, ನೀನೇನು ಜಾಸ್ತಿ ಮಾತಾಡೋಕೆ ಹೋಗ್ಬೇಡ ಗಿಲ್ಲಿ ಅಂತೆಲ್ಲ ಹೇಳ್ತಾರೆ. ತುಂಬಾ ಇಷ್ಟ ಆಯ್ತು ಅಶ್ವಿನಿ ಅವರು ಈ ವಾರದಲ್ಲಿ. ಯಾಕೆ ಅಂದ್ರೆ ಗಿಲ್ಲಿ ಸಪೋರ್ಟ್ ಮಾಡಿರಕ್ಕಲ್ಲ, ಯಾವುದೇ ಕೆಟ್ಟ ಪದಗಳು ಯೂಸ್ ಮಾಡಿಲ್ಲ, ಯಾವುದೇ ಒಂದು ಆರ್ಗ್ಯುಮೆಂಟ್ಗಳು ಹೆಚ್ಚಾಗಿ ಮಾತಾಡಿಲ್ಲ, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡಿದ್ದಾರೆ, ಎಲ್ಲೇ ಸ್ಟ್ಯಾಂಡ್ ತಗೋಬೇಕು ಅಲ್ಲೇ ಸ್ಟ್ಯಾಂಡ್ ತಗೊಂಡಿದ್ದಾರೆ, ಕ್ಯಾರೆಕ್ಟರಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದಾರೆ. ಒಂದು ಬಿ ಪಿ ಪ್ಯಾಲೇಸ್ ಅಲ್ಲಿ ಅವರೆಲ್ಲ ಮಸಾಜ್ ಎಲ್ಲ ಮಾಡ್ತಾರೆ, ಕಾಲೆಲ್ಲ ಇದು ಮಾಡ್ತಾರೆ. ಅದೇ ರೀತಿಯಾಗಿ ಅವರೊಂದು ಸಾರಿ ಕೇಳೋ ಸ್ಟ್ಯಾಂಡ್ ತಗೊಂತಾರೆ. ಕೆಲವು ವಿಷಯಗಳಲ್ಲಿ ಈ ವಾರ ಪರವಾಗಿಲ್ಲ ಅಂತ ಚೆನ್ನಾಗಿ ಆಡ್ದ ಅಂತ ಅನ್ಸುತ್ತೆ ಅಶ್ವಿನಿ ಗೌಡ ಅವರು. ಆ ರೀತಿ ಇದೆ ಎರಡು ಪ್ರೋಮೋಗಳು. ಮತ್ತೆ ಈ ಎರಡು ಪ್ರೋಮೋಗಳಲ್ಲಿ ನಿಮಗೆ ಇಷ್ಟವಾದ ಪ್ರೋಮೋ ಯಾವುದು, ಮತ್ತೆ ಗಿಲ್ಲಿ ಬಗ್ಗೆ ನೀವೇನ್ ಕಮೆಂಟ್ ಮಾಡ್ತೀರಾ, ಗೆಸ್ಟ್ಗಳ ಬಗ್ಗೆ ಏನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತೀರಾ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.